ವಾರ್ತಾ ಮತ್ತು ಸಾರ್ವಜನಿಕ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕರು ಆದ ಎಂಆರ್ ಮಮತಾ ನಿಧನ. ಸದ್ಯ ತುಮಕೂರು ಜಿಲ್ಲಾ ವಾರ್ತಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಎಂಆರ್ ಮಮತಾ ವಾರದ ಹಿಂದೆ ತಲೆಯಲ್ಲಿ ರಕ್ತ ಹೆಪ್ಪುಗಟ್ಟಿದ ಹಿನ್ನೆಲೆ ಆಸ್ಪತ್ರೆಗೆ ದಾಖಲು. ಬೆಂಗಳೂರಿನ ಹೆಸರುಘಟ್ಟ ರಸ್ತೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ತಲೆಗೆ ಶಸ್ತ್ರಚಿಕಿತ್ಸೆ ನಡೆದಿತ್ತು. ಏಕಾಏಕಿ ಇವತ್ತು ರಕ್ತದೊತ್ತಡ ಕಮ್ಮಿಯಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸಾವು. ಅಧಿಕಾರಿಯಾಗಿದ್ದಾಗ ಹಲವಾರು ಜನಪರ ಕೆಲಸವನ್ನ ಮಾಡಿದ್ದ ಎಂಆರ್ ಮಮತಾ ಬೆಂಗಳೂರು ಉತ್ತರ ತಾಲೂಕಿನ ಕುದುರೆಗೆರೆಯಲ್ಲಿ ಸಾರ್ವಜನಿಕ ಅಂತಿಮ ದರ್ಶನ. ತುಮಕೂರು ತಾಲೂಕಿನ ಹಾಲನೂರು ಗ್ರಾಮದ ತೋಟದಲ್ಲಿ ಅಂತ್ಯಕ್ರಿಯೆ. ಹಿರಿಯ ಪತ್ರಕರ್ತ ಎಚ್ಆರ್ ರವೀಶ್ ಮಗ ಪ್ರಜ್ವಲ್ಗೆ ಸಾಂತ್ವನ ಹೇಳಿದ ದಾಸರಹಳ್ಳಿಯ ಪತ್ರಕರ್ತರು ಹಾಗೂ ರಾಜಕೀಯ ಮುಖಂಡರು.
ಏ ಕೇಳು ನೋಡ್ಬೋದು. ಅಣ್ಣನ ಫೋನ್ ಎಲ್ಲೈತಣ್ಣ?
ಅಲ್ಲೇ ಇದೆ ಅವ್ರ ಹತ್ರ. ಫೇಸ್ ಟು ಫೇಸ್ ಇರ್ತಾರೆ ಅವರ ಫೋಟೋಗಳನ್ನ
ಹ್ಞೂ. ಸೋಮಣ್ಣ ಸರ್, ಒಂಚೂರು ಪಕ್ಕದಲ್ಲಿ ಪಕ್ಕದಲ್ಲಿದೆ ಹಾಗೆ.
ಹಾಂ, ಫಸ್ಟ್ನೇ ಹೇಳಿ. ಹಾಂ ಹಾಂ, ಹೋಗಿ ಅಲ್ಲಿ ಅದ್ರಲ್ಲಿ ಐತೆ ನೋಡು. ಹಾಂ, ಇದಾವೆ ನೋಡು, ಎರಡು ಕೆ ನೋಡು. ಹಾಂ, ಅದೇ ಅದೇ ತಗೋ.
ನಿಮ್ದು ಇಲ್ಲೇ ನಿಲ್ಸ್ಬಿಡ್ತೀರ ಗಾಡಿ, ನಮ್ಮ ಗಾಡಿಯಲ್ಲೇ ಹೋಗೋಣ.
ಇವು ಕಾರದಲ್ಲ.
ಯಾವ್ದು? ಎಲ್ಲಿದೆ?
ಅಲ್ಲೆಲ್ಲ ಐತೆ ಕಾರು.
ಇಲ್ಲಿ ಬಿಡಿ, ಅದು ಹಂಗೆ ಅಲ್ಲಿ ಹೋಗಿ ಓಪನ್ ಮಾಡ್ಕೊಬೋದು. ಅಲ್ಲೇ ಅಲ್ಲೇ ಓಪನ್ ಮಾಡ್ಕೊಂಡು ಬಿಡಿ. ಕುತ್ಕೊಳಕ್.
ಆಯ್ತು ಆಯ್ತು ಆಯ್ತು, ಅದು ಮಾಡಿ ಮಾಡಿ. ಸಾಕು ಸಾಕು ಸಾಕು.
ಇಲ್ಲ, ಇದು ಇಟ್ಕೊತೀನಿ ನೋಡಿ, ಇಟ್ಕೊತಾರೆ. ಕೆಳಗಡೆ ಇದೆಯಲ್ಲ, ಅದು ಇಟ್ಕೊಳ್ಳಿ ನೀವು.
ಹ್ಞೂ, ಇರಲಿ ಬಿಡು.
ಈಗ ಎಳ್ಕೊಳ್ಳಿ, ಸ್ವಲ್ಪ ಎಳ್ಕೊಳ್ಳಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.